ಠಾನ್ ಠಾನ್ ಠಾನ್.
ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ನೋಡಿ.
ಊಟ ಮಾಡಕ್ ಕುಂತಂದೆ ನಾನು, ವಿಡಿಯೋ ತೆಗಿ ಕುಂತೀನಿ. ನಮ್ಮ ಅನಿಲ್ ಅಣ್ಣ ಮತ್ತು ನಮ್ಮಕ್ಕೀಗ ಹಿಂದಿನಕ್ಕಿ.
ನೀರು ಬಚ್ಚಿರ್ತಾರ ತೆಗಿ.
ಬಿರಿಯಾನಿ ಮನೆ ತಗೊಂಬನ್ನಿ.
ದೂರ ತುಪ್ಪ.
ಈಗ
ತೋಲೆ ಉಳ್ಳಾಗಡ್ಡಿ ಕೊಯ್ರಿ.
ಇದು ಚಮಚ.
ಇದು ಈರುಳ್ಳಿ, ಕೊತ್ತಂಬರಿ,
ಇದು ಪುದೀನ,
ಟೊಮೊಟೊ,
ವೇಸ್ಟ್ ಮಾಡ್ಬೇಡ್ರಿ.
ಚಿಲ್ಲಿ.
ಉಪ್ಪು, ಇದು ಅಕ್ಕಿ.
ಹೇಳಿದ್ರೆ ಮತ್ತೆ ಆರಾಮ ಊಟ ಗೀಟ ಮಾಡಿ ಬರ್.
ಆವಾಗ ಸ್ವಲ್ಪ ಕಡಿಮೆ ಆತ, ನಾನು ಜಾಸ್ತಿ ಉಣ್ಬೋದು ಅಂತ ಒಂದು ಆಯ್ತು, ಹೌದಿಲ್ಲ? ಅಲ್ಲಿ ಮಚ್ಚ, ಅವು ಎಣ್ಣೆ ತಗೋ, ಎಣ್ಣೆ ತಗೋ ಮಚ್ಚ, ಎಣ್ಣೆ ತಗೋ ಮಚ್ಚ, ಅರ್ಧ ಲೀಟ್ರ್ ಕಟ್ ಮಾಡ್ಕೊಂಬ.
ಚಮಚ ತಗೋ, ಚಮಚ ತಗೋ.
ಮಸಾಲೆ ಅವ ನೋಡು, ಚಿಕನ್ ಮಸಾಲೆ ಅವ ನೋಡು.
ಹಾಕ ಎಣ್ಣೆ, ವಾಟೆ ಕಾಯ್ದು ನೋಡು.
ಬಿರಿಯಾನಿ.
ಬಿರಿಯಾನಿ, ಬಿರಿಯಾನಿ, ಚಿಕನ್ ಬಿರಿಯಾನಿ. ಬಾ ಮತ್ತೆ, ಅಲ್ಲಿ ಯಾಕೆ ಕುಂತ ನೀನು? ನೀ ಮಾಡ್ಬಾ ಮತ್ತೆ. ಹಾಕದ, ಹಾಕ ಹಾಕ. ನೀರಾವ ನಿನ್ನ ನೀರಾವ ನೋಡಗ. ಹಾಕ.
ಮೋನೇಶ ಒಳಗಡೆ ತಗೋ.
ಏ, ಎಣ್ಣೆ ಕಾಯಿಲ್ ಬಿಡು.
ಇದಕ್ಕ ಹಾಕಕ್ಕೆ ಹೋಗ್ಬೇಡ.
ಹಾಕ್ಬೇಡ, ಎಣ್ಣೆ ಕಾಯಿಲಿ. ಮಾಮ, ಅವೇನು?
ತುಪ್ಪ ಹಾಕ್ ಮಚ್ಚ ಇದಕ್ಕ. ಸ್ವಲ್ಪ ತುಪ್ಪ ಹಾಕಿದ್ರು. ಹಾಕ್, ಸ್ವಲ್ಪ ಹಾಕು. ಆಮೇಲೆ ಮ್ಯಾಲ ಹಾಕಮ್ ರೈಸ್.
ಅಂದ ಉದ್ದಲೇ ಅಂದ. ಹಂಗ ಉದ್ದ ರೈಟ್.
ಉಳ್ಳಾಗಡ್ಡೆ.
ಆನಿಯನ್.
ಯಾಕಪ್ಪ ಜಗ್ಗಿ ಕುಯ್ದಿವಿ, ಹಾಕ.
ಸಾಕು ಮಚ್ಚ.
ಅವು ಸಾಕು, ಅವು ಸಾಕು. ಅವು ಚಿಕನ್ಗೆ ಹಾಕಿ ಬರ್ತಾವ ಸಾಕು.
ಏ, ಬರೀ ಅದ್ರ ಬರ್ತಾವಲೆ ಅನ್ನಕ್ಕೆ 3 ವರ್ಷ ಅದ.
ಏ, ಎಣ್ಣೆದಾಗ ಆತವ ಹಾಕ.
ಬೇಡ ಏ.
ಏ, ಸ್ವಲ್ಪ ಒಳ್ಳೆ.
ಒಯ್ಯಂಗ್ ಕಟ್ ಮಾಡ್ಕೊಂಬ ಮತ್ತೆ.
ಉಪ್ಪಾಕ್ರಣ ಈಗ ಕರ್ತದ.
ಬಿಡು ಬಿಡು ಬಿಡು.
ಮಾಮ, ಹೋಗಲೇ ನೀನ.
ಮೆಣಸಿನ್ಕಾಯಿ ತಗೊಂಬ ಮತ್ತೆ.
ಹೋಗ್ ಜಲ್ಲಿ. ಏ, ಮೆಣಸಿನ್ಕಾಯಿ ಆಮೇಲೆ.
ಅದ್ರ ತೊಳ್ಕೊಂಬ.
ಅದಕ್ಕೆ ಹೌಸ್ ಹಾಕ್ಬಿಡು. ಮತ್ತೆ ಅದಕ್ಕೆ ಯಾವ ಎದಕ್ಕೆ ಯೂಸ್ ಆಗಲ್ಲ, ಹಾಕ.
ಅದು ಕಟ್ ಮಾಡಕ್ ಬರ್ತದ, ಮಿಕ್ಸರ್ ಹಾಕಕ್ ಬರ್ತದ. ಅವು ತೊಳ್ಕೊಂಬ ಮತ್ತೆ. ಖಾರ ಜಾಸ್ತಿ ಆಗ್ತದೆ.
ಈಗ ಇವ್ನು ನೋಡು, ಕುಂಟ ನೋಡು ಇವನ್ಗ. ಈ ಕುಂಟ ಇವನ, ಇವನು ತೆಂಬೆ ಅಂತಾರ ನೋಡಿ ನಿನಗೆ. ಇವನ್ ಏನ್ ಹೆಸ್ರಪ್ಪ? ನೋಡ್ರಿ, ಇವನ ಅಂತ ಕರಿಮಾರಿ ಹಾಕಿ ನೋಡ ಅಂತ. ಏ ಮಾಮ, ಇವನ ಹೆಸ್ರೇನು?
ಟೇಸ್ಟ್ ನೋಡಕತ್ತಿ.
ಏ ಕಾಕ, ತಿನ್ ಕಾಕ ನೀನು.
ಎಲ್ಲ ಹೋಗ್ಬಿಡ್ತದೆ.
ನಮ್ಗ ನಮ್ಮೂರಾಗ ಜಾಸ್ತಿ ಬಡ್ಡಿ ಕೊಡೋಣ ಅಂದ್ರೆ ಇವನೇ ನೋಡ್ರಿ ನಮ್ಮೂರಾಗ ಫಸ್ಟ್. ಎರಡರ ಬಡ್ಡಿ ಇಂಟ್ರೆಸ್ಟ್ ಬಡ್ಡಿ ಕೊಡ್ತಾನೆ ನೋಡ್ರಿ. ಯಾರಿಗೇನು ಬೇಕಾದ್ರೆ ಕೇಳ್ಕಿರಿ, ಕಾಂಟ್ಯಾಕ್ಟ್ ನಂಬರ್. ಫೈನಾನ್ಸ್ ಅಂತ ನೋಡ್ರಿ, ತಪ್ಪು ತಿಳ್ಕೊಬೇಡ್ರಿ, ಮಿನಿಸ್ಟರ್ ಅಂತ, ಫೈನಾನ್ಸ್ ಮಿನಿಸ್ಟರ್ ನೋಡ್ರಿ ಇವನು. ಮಾಮ, ಸೇರು ಉಣ್ತಿಲ್ಲ ಇವತ್ತು? ಪಕ್ಕದ ಏನು ಮಂಜ, ನೀನು ಪಕ್ಕ ಉಣ್ತ ನಾನು ಗೊತ್ತೇನೆ. ಹಾಂ ಮಾಮ, ಸ್ವಲ್ಪ ಉಣ್ತಾನಂತ ಮಾಮ ಏನು. ಓ.
ಮಾಮ, ನಾವು ಏಟು ಉಣ್ತೀವಿ ಮಾಮ, ಆ ಬೋಗಣ್ದಾಗ ಅರ್ಧ ಉಣ್ತೀವಿ.
ಹ್ಞೂ, ಆಯ್ತಿಲ್ಲ, ಬೊಂಗಣದಾಗ ಅರ್ಧ ಅಂದ್ರೆ ಸುಮ್ಮನೆ ಆಯ್ತಾನಿಲ್ಲ ಕುಂಟ.
ಇವ ಕೋಟೆ, ಇವ ಕೊರವ.
ಏ, ಹಂಗೆಲ್ಲ ಅನು.
ಅಲ್ಲ, ಮೇನ್ ಮಾಡಿದವ್ರೆ ಬರ್ಬೇಕಂತ.
Special chicken.
95. ನಿಂದು ನಿಂದು ನಿಂದೆ. ಮೇನು ಅಡಿಗೆ ಭಟ್ರು ಇಲ್ಲಾರ ಭಟ್ರೆ?
ನಾವೇ ನಾವೇ ನಾವೇ.